ರಿಯಲ್ ಎಸ್ಟೇಟ್ ಕೆಲಸ ಮಾಡೋರಿಗೆ ಈ ಸಂಖ್ಯೆ ತುಂಬ ಅಂದರೆ ತುಂಬ ಒಳ್ಳೆಯದು. ಈ ಸಂಖ್ಯೆನ ರಿಯಲ್ ಎಸ್ಟೇಟ್ ಅವ್ರಿಗೆ ಯೂಸ್ ಮಾಡೋದು ಅಥವಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋವಂಥವ್ರು ಯೂಸ್ ಮಾಡಿದ್ರೆ ಒಳ್ಳೆಯದು. ಮತ್ತು ಎಲ್ಲಿ ಒಂದು ಸಂಧಾನ ಕೆಲಸಗಳಿರುತ್ತೆ ಅಂದರೆ ಇಬ್ಬರು ಪಾರ್ಟಿಗಳನ್ನ ಕೂರಿಸಿ ಕೆಲಸ ಮಾಡಿಸೋವಂಥದ್ದಾಗಲಿ ಅಥವಾ ಇಬ್ಬರ ಒಂದು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋದಾಗಲಿ, ಕೌನ್ಸಿಲಿಂಗ್ ಅಂತ ಹೇಳ್ತೀವಿ, ಅಂಥ ಕಡೆ ಅದರ ಒಂದು ಎಮ್ ಎನ್ ಸಿ ಕಂಪ್ನಿಗಳಲ್ಲಿ ಇತ್ತು ಅಂತಂದರೆ ಒಂದು ಮ್ಯಾನೇಜ್ಮೆಂಟ್ ಲೆವೆಲಲ್ಲಿ ಈ ನಂಬರು ಕೌನ್ಸಿಲಿಂಗ್ ಕೆಲಸಕ್ಕೆ ಮತ್ತು ಎಲ್ಲರನ್ನೊಂದು ಮ್ಯಾನೇಜ್ ಮಾಡೋದಕ್ಕೆ ತುಂಬ ಒಳ್ಳೆಯದು.
Positionnez votre main droite sur Mi et répétez ceci lentement.
ಎಂಟನೇ ನಂಬರ್ ಯಾವ ನಂಬರ್ ಜೊತೆ ಬಂದ್ರೂ ಸಮಸ್ಯೆನೇ, ಆದರೆ ಇದೊಂದೇ ನಂಬರ್ ಕಾಂಬಿನೇಷನ್ನಲ್ಲಿ ಮೂರು ಎಂಟು ಒಟ್ಟಿಗೆ ಬಂದಾಗ ಮಾತ್ರ ಒಳ್ಳೇದು ಮಾಡೋದು. ಹಾಗಾಗಿ ನೀವು ಈ ಸಂಬಂಧಪಟ್ಟಂಥ ಕೆಲಸಗಳು ಮಾಡ್ತೀರಿ, ಈ ಸಂಖ್ಯೆನ ಉಪಯೋಗಿಸಿ.
Pour la main gauche, vous allez jouer.
ನಿಮ್ಮ ಮೊಬೈಲ್ ಸಂಖ್ಯೆಯಲ್ಲಿ ಯಾವುದೇ ಸಮಸ್ಯೆ ಇದ್ದರೆ ನಿಮ್ಮ ಒಂದು ಹುಟ್ಟಿದ ದಿನಾಂಕ ಮತ್ತು ನಿಮ್ಮ ಲೋಶೋ ಗ್ರಿಡ್ನಲ್ಲಿ ಮಿಸ್ಸಿಂಗ್ ನಂಬರ್ ಆಧಾರದ ಮೇಲೆ ನಂಬರನ್ನು ಡಿಸೈನ್ ಮಾಡಿಕೊಳ್ಳಿ. ಮೊಬೈಲ್ ನಂಬರ್ ಡಿಸೈನ್ ಮಾಡಿಕೊಳ್ಳಲು ಮತ್ತು ಮೊಬೈಲ್ ನಂಬರನ್ನು ಆನ್ಲೈನ್ ಮೂಲಕ ಪರ್ಚೇಸ್ ಮಾಡಲು ಈ ಸಂಖ್ಯೆಗೆ ಕರೆ ಮಾಡಿ. Thank you.